ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಮುಲ್ಲಂಗಿ ಹಾಕಿ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟು ಮುಲ್ಲಂಗಿ ಎಲ್ಲ ನಾವು ಬಿಡಿಸಿಟ್ಕೊಳ್ಳೋಣ, ಸಿಪ್ಪೆ ಎಲ್ಲ ಬಿಡಿಸಿಟ್ಕೊಳ್ಳೋಣ. ಎಲ್ಲ ಬಿಡಿಸಿಟ್ಕೊಂಡು ಎಲ್ಲ ಸಿಪ್ಪೆ ಎಲ್ಲ ತೆಗ್ದಿಟ್ಟಾಯಿತು. ಈಗ ಈಗ ತೊಳ್ಕೊಳ್ಳೋಣ. ತೊಳ್ಕೊಂಬಿಟ್ಟು ಇವಾಗ ತುರಿದಿಟ್ಕೊಳ್ಳೋಣ. ಈ ಸಣ್ಣದು ಬರುತ್ತಲ್ಲ, ಆ ಥರ ಇದರಲ್ಲಿ ತುರಿದಿಟ್ಕೊಬೇಕು, ದಪ್ಪ ತುರಿದಿಟ್ಕೊಬಾರ್ದು. ನೋಡಿ, ಇದು ಸಣ್ಣದ್ರಲ್ಲಿ ತುರಿದಿಟ್ಕೊಳ್ಬೇಕು. ನೋಡಿ, ಆ ಥರ ಸಣ್ಣದ್ರಲ್ಲಿ ತುರಿದಿಟ್ಕೊಳ್ಬೇಕು. ನೋಡಿ, ಈಗೆಲ್ಲ ತುರಿದಿಟ್ಕೊಂಡು ಇದು ತುಂಬ ಒಳ್ಳೆಯದು, ಇದು ಹೆಲ್ತ್ಗೂ ಒಳ್ಳೆಯದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಈಸಿ ರೆಸಿಪಿ ಇದು, ನೀವು ಟ್ರೈ ಮಾಡಿ. ನೋಡಿ, ಕರ್ಬೇವಿನ ಸೊಪ್ಪನ್ನ ಕಟ್ ಮಾಡ್ತಾಯಿದ್ದೀನಿ, ಸಣ್ಣಗೆ ಹೆಚ್ಚಿಟ್ಕೊಳ್ಳೋಣ. ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಸಣ್ಣಗೆ ಹಚ್ಚಿಟ್ಕೊಳ್ತಾ ಇದ್ದೀನಿ, ಸಣ್ಣಗೆ ಹಚ್ಚಿಟ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಳ್ಳೋಣ. ಈಗ ತುರಿದಿಟ್ಟಿದ್ದೀನಲ್ಲ, ಅದಕ್ಕೆ ಹಾಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತು ಇದು ಒಂದು ಕಪ್ಪು ಗೋಧಿ ಹಿಟ್ಟು, ಒಂದು ಕಪ್ಪು ಅಕ್ ಇದು ಕಡಲೆ ಹಿಟ್ಟು, ಮತ್ತು ಉಪ್ಪು, ಅರಿಶಿನ, ಮತ್ತು ಗರಂ ಮಸಾಲ. ಇದು ಸ್ವಲ್ಪ ಓಂಕಾಳು ಕ್ರಷ್ ಮಾಡಿ ಹಾಕಬೇಕು, ಮತ್ತು ಜೀರಿಗೆ ಪೌಡ್ರು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ, ಕಲಸಿಟ್ಕೊಳ್ಳೋಣ. ಈಗ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲೇ ಗ ಮುಲ್ಲಂಗಿಯಲ್ಲೇ ನೀರಿನ ಅಂಶ ಇರುತ್ತೆ, ಹಂಗಾಗಿ ನೀರು ಹಾಕ್ಕೊಂಡು ಕಲಸ್ಕೋಬೇಡಿ, ಹಾಗೆ ಕಲಸ್ಕೊಳ್ಳಿ. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಸ್ವಲ್ಪ ಮೆತ್ತಗಾಗಿತ್ತು ಹಂಗಾಗಿ. ಇವಾಗ ನೋಡಿ ಆಯಿತು, ಸ್ವಲ್ಪ ಗಟ್ಟಿಗಾಗೋವರೆಗೂ ಕಲಸ್ಕೊಳ್ಳೋಣ. ನೋಡಿ, ಇವಾಗ ಒಸ್ಕೊಳ್ಳೋಣ. ಒಸ್ಕೊಂಡು ತವಾ ಮೇಲೆ ಹಾಕ್ಕೊಳ್ಳೋಣ. ಇನ್ನೊಂದು ಫ್ರೆಂಡ್ಸ್, ಆವಾಗಲೇ ಒಂದು ಹೇಳೋದು ಮರ್ತುಬಿಟ್ಟೆ. ನೀವು ಫಸ್ಟು ಮುಲ್ಲಂಗಿ ಮತ್ತು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಓಂಕಾಳು ಇದೆಲ್ಲ ಹಾಕಿದ್ರಲ್ಲ, ಜೀರಿಗೆ ಪೌಡ್ರು, ಖಾರದ ಪುಡಿ ಎಲ್ಲ ಫಸ್ಟೇ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡಬೇಕು. ಆ ನೀರನ್ನ ಸ್ವಲ್ಪ ತೊಗೊಂಡು, ಯಾಕಂದರೆ ನೀರು ಜಾಸ್ತಿ ಆಗಿಬಿಡುತ್ತೆ, ತೊಗೊಂಡು ಒಂದು ಸ್ವಲ್ಪ ಹೊತ್ತು ಇಟ್ಬಿಟ್ಟು ನೀರೆಲ್ಲ ಬರುತ್ತಲ್ಲ ಆ ತಿಳಿ ನೀರು, ಅದು ತೆಗ್ದಿಟ್ಬಿಟ್ಟು ಆಮೇಲೆ ಗೋಧಿ ಹಿಟ್ಟು ಇದೆಲ್ಲ ಹಾಕಬೇಕು. ನಾನು ಅದನ್ನು ಮಿಸ್ ಮಾಡಿಬಿಟ್ಟೆ ಹೇಳೋದು, ಸಾರಿ ಫ್ರೆಂಡ್ಸ್. ನೋಡಿ, ಇವಾಗ ಚಪಾತಿ ಆಯಿತು.
ಸ್ಮೂತಾಗಿ ಬರುತ್ತೆ, ನೀವು ಟ್ರೈ ಮಾಡಿ. ಇನ್ನೊಂದು ಚಪಾತಿ ಹಾಕ್ತಾಯಿದ್ದೀನಿ. ಇದೇ ರೀತಿ ಎಲ್ಲ ಹಿಟ್ಟಿನ ಚಪಾತಿನೂ ಇದೇ ರೀತಿ ಹಾಕ್ಕೊಂಡೋಗಿ, ತುಂಬ ಚೆನ್ನಾಗಿರುತ್ತೆ. ಇದು ಮೊಸರಲ್ಲಿ ತಿನ್ನಬೇಕು, ಮೊಸರು ಇಲ್ಲ ಚಟ್ನಿ ಎರಡರಲ್ಲೂ ತಿನ್ಬೋದು. ನಾನೀಗ ಚಟ್ನಿ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. Thank you friends.